ಅಯ್ಯೋ ಶಾಸಕರೇ, ಜನರ ಆರೋಗ್ಯದ ಬಗ್ಗೆ ನಿಮ್ಮ ಕಾಳಜಿ ಇದೇನಾ? ನಿಜವಾಗ್ಲೂ ತಾವು ಇದೇ ನೀರೇ ಕುಡಿಯುತ್ತಿದ್ದೀರಾ? ಹೌದು ವೀಕ್ಷಕರೇ, ಮಾನ್ವಿ ಪುರಸಭೆಗೆ ನಾವು ಎಂತಹ ಚುನಾಯಿತ ಜನಪ್ರತಿನಿಧಿಗಳಿಗೆ ಆಯ್ಕೆ ಮಾಡಿಕೊಂಡಿದ್ದೇವೆ ಎಂದರೆ ಈ ದೃಶ್ಯಗಳು ನೋಡಲೇಬೇಕು. ಸಾರ್ವಜನಿಕ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಇದೆ ನೋಡಿ. ನದಿಯಲ್ಲಿ ಹರಿಯುವ ಮಳೆ ನೀರನ್ನೇ ನೇರವಾಗಿ ಕುಡಿಯೋಕೆ ಅಂತ ಹರಿಸ್ತಾ ಇದ್ದಾರೆ. ಶಾಸಕರು ಹಂಪಯ್ಯ ನಾಯಕರು ಕೂಡ ಇದಕ್ಕೆ ಹೊಣೆಗಾರರು. ಮಾನ್ವಿ ರಬ್ಬನ್ಕಲ್ ಪಂಪ್ ಹೌಸ್ ಮೂಲಕ ಜನತೆಗೆ ಕುಡಿಯೋಕೆ ಅಂತಾನೆ ನೀರು ಪೂರೈಕೆ ಮಾಡಲಾಗುತ್ತಿದೆ. ನೋಡಿ, ಈ ನೀರು ಕುಡಿಯೋಕೆ ಯೋಗ್ಯನಾ? ಶಾಸಕರೇ,ಪುರಸಭೆ ಸದಸ್ಯರೇ,ಅಧಿಕಾರಿಗಳೇ, ತಾವು ಇದೇ ನೀರು ಕುಡಿಯುತ್ತಿದ್ದೀರಾ ಎಂಬ ಪ್ರಶ್ನೆ ನಮ್ಮದು. ಮಾಜಿ ಶಾಸಕರು ವೆಂಕಟಪ್ಪ ನಾಯ್ಕ ಅವರ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ರಶೀದಾ ಬೇಗಂ ಪುರಸಭೆ ಅಧ್ಯಕ್ಷರಾಗಿದ್ದಾಗ ನಗರೋತ್ಥಾನ ಯೋಜನೆಯಡಿಯಲ್ಲಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಅನುದಾನವನ್ನು ಬಳಸಿ ಶುದ್ಧ ಕುಡಿಯುವ ನೀರಿನ ಘಟಕದ ಸಲಕರಣೆಗಳ ಬದಲಾವಣೆಗೆ ಖರ್ಚು ಮಾಡಿದ್ದಾರಂತೆ. ಆದರೆ ಶುದ್ಧ ಕುಡಿಯುವ ನೀರು ಮಾತ್ರ ಹೀಗೇನೆ, ಯಾವ ರೀತಿಯ ಬದಲಾವಣೆ ಆಗಿಲ್ಲ. ಅನುದಾನ ಎಲ್ಲಿ ಹೋಯಿತು? ಮೆಷಿನರಿಗಳು ಬದಲಾವಣೆಯಾದರೆ ಯಾಕೆ ಈ ಹೊಂಡು ನೀರು ಪೂರೈಕೆಯಾಗುತ್ತಿದೆ ಅನ್ನೋದು ನೀವು ಆಯ್ಕೆ ಮಾಡಿದ ಸದಸ್ಯರಿಗೆ ಮತ್ತು ಅಧಿಕಾರಿಗಳಿಗೆ ಗೊತ್ತೇ ಇದೆ. ಆದರೂ ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡುತ್ತಿರುವುದು ಇವರ ಮೌನವೇ ಕಾರಣ.